ಎಡವಿಬಿದ್ದಾಗ ಬಹಳಷ್ಟು ಸಾರಿ ನಾವು ಎದ್ದು ನಿಲ್ಲಲು ಕಷ್ಟಪಡುತ್ತೇವೆ. ಮತ್ತೆ ಸೋತುಬಿಟ್ಟರೆ ಏನು ಮಾಡೋದು ಎಂದು ಹಿಂಜರಿಯುತ್ತೇವೆ. ಸೋಲಿನ ಭಯದಿಂದ ಮತ್ತೆ ಮತ್ತೆ ಪ್ರಯತ್ನ ಮಾಡುವುದನ್ನು ನಾವು ನಿಲ್ಲಿಸಿಬಿಡುತ್ತೇವೆ. ನಮಗೆ ಏನು ಇಷ್ಟವೋ ಅದನ್ನು ಮಾಡಲು ನಾವು ಮುಂದಾಗುವುದೇ ಇಲ್ಲ. ಆದರೆ ಸುಮ್ಮನೆ ಆಲೋಚಿಸಿ ನೋಡಿ, ಸೋತರೂ ಗೆದ್ದರೂ ನಿಮ್ಮದೇ ಒಂದು ಕತೆಯಾಗುವುದಿಲ್ಲವೇ? ಹೋರಾಟವಿಲ್ಲದೆ ಬದುಕುವುದು ಹೇಗೆ? ಸೋಲದೆ ಎಡವದೆ ಎದ್ದು ನಿಲ್ಲುವುದು ಹೇಗೆ? ಎದ್ದೇಳಿ, ಮತ್ತೊಮ್ಮೆ ಹೆಜ್ಜೆ ಹಾಕಿ. ಮುಖದಲ್ಲಿ ಮುಗುಳ್ನಗೆ ಇಟ್ಟುಕೊಂಡು ಮನಸ್ಸು ಗಟ್ಟಿ ಮಾಡಿಕೊಳ್ಳಿ. ನಿಮ್ಮ ಕಥೆಯನ್ನು ಬರೆಯಲು ಶುರುಮಾಡಿ.